ನಾನು ಯಾರನ್ನೂ ಮಾತಾಡಲ್ಲ. ಪಾಪ ಅವ್ರ ಇತಿಹಾಸ ಇರೋಂಥವ್ರು, ತುಂಬಾ ದೊಡ್ಡವರು, ವಯಸ್ಸಲ್ಲಿ ದೊಡ್ಡವರು, ಮತ್ತು ರಾಜಕೀಯವಾಗಿ ನಮ್ಮನ್ನೆಲ್ಲ ಬೆಳೆಸಿದವರು. 86 ಗ್ರಾಮ ಪಂಚಾಯತಿಂದ ಇವತ್ತು 2 ಸಾರಿ MLA ಆಗಿದ್ದಲ್ಲ, ಇದಕ್ಕೆಲ್ಲ ಕಾರಣಕರ್ತರಾದ ಅವರು ದೊಡ್ಡವರು, ಅವರು ತುಂಬಾ ದೊಡ್ಡವರು. ನಾನು ತುಂಬಾ ಚಿಕ್ಕ ವಯಸ್ಸು ನಾನು. ಅಂತ ದೊಡ್ಡವ್ರ ಬಗ್ಗೆ ನಾನೇನೋ ಅಪ್ಪೆ ತಪ್ಪೇನನ್ನ ಮಾತಾಡಿದ್ರೆ ಅದನ್ನ ಕ್ಷಮೆ ಕೇಳ್ತೀನಿ. ಯಾಕಂದ್ರೆ ತುಂಬಾ ದೊಡ್ಡ ಮನುಷ್ಯರಲ್ಲ ಅವರು. ಅಂತ ದೊಡ್ಡ ಮನುಷ್ಯರ ರಾಜಕೀಯವಾಗಿ ನನ್ನೆಲ್ಲ ಇಷ್ಟೆಲ್ಲ ಬೆಳೆಸಿರೋದಲ್ಲ, ಅದಕ್ಕೆಲ್ಲೋ ಒಂದ್ ಕಡೆ ನೋವಾಗಿರ್ಬೋದು ಅವರಿಗೆ. ಪಾಪ ಆ ಥರ ಏನಿದ್ರೆ ನಾನು ಪಾಪ ಕ್ಷಮೆ ಕೇಳಲೇಬೇಕಲ್ಲ. ಅಂತ ಸೀನಿಯರ್ಗಳು, ವಯಸ್ಸಲ್ಲಿ ದೊಡ್ಡವರು, ನನ್ನ ಮಕ್ಕಳಿಗಿಂತ ದೊಡ್ಡವರು, ನನಗಿಂತ ದೊಡ್ಡವರು, ಆಮೇಲೆ ನಾನು ಕರ್ಕೊಂಬಂದು MLA ಮಾಡಿದವರು. Malur ತಾಲೂಕಲ್ಲಿ ಮನೇಲಿದ್ದೆ ನಾನು. ಪಾಪ ಯಪ್ಪ ಬಂದು ಕರ್ಕೊಂಬಂದು ನಾನು MLA ಮಾಡ್ದ. ಅಂತವ್ರ ಬಗ್ಗೆ ನಾನು ಮಾತಾಡಿದ್ರೆ ತಪ್ಪಲ್ವಾ? ಆ ಥರ ಏನೋ ಅಪ್ಪ ತಪ್ಪ ಬಾಯಿ ತಪ್ಪಾಗಿ ಮಾತಾಡಿದ್ರೆ ಏನಪ್ಪ ತಪ್ಪೇನಪ್ಪ ಅದು? ನಮಗೂ ನಮ್ಮ ಮನೆ ಇತಿಹಾಸಗಳಿದೆ, ಯಾರ್ಯಾರು ಗೌರವ ಕೊಡ್ಬೇಕು ಅಂತ. ನಾ ಇರೋದ್ ಪಕ್ಷದವರು ಕೂಡ ಒಂದು ಕೆಟ್ಟ ಭಾಷೆ ಮಾತಾಡಲ್ಲ, ನಾವು ಯಾವತ್ತೂ ಮಾತಾಡಲ್ಲ. ನಾನು ನೋಡಿದೆ ನಿಮ್ಮನ್ನ ಲೈವ್ ವಿಡಿಯೋ ನೋಡಿದೆ, ನಾನು ನೋಡಿದ್ರೆ ಭಯ ಬಂದ್ಬಿಡ್ತದೆ, ಆಗತ್ತೆ ಹಿಂಗೆ ಮಾತಾಡ್ತಾರೆ. ಹೌದೌದು, ಭಯ ಬಿದ್ದೆ, ನಾನು ಭಯ ಬಿದ್ದೆ MLA ಆಗಿದ್ದೆ ಒಂದ್ಸಾರಿ, 2 ಸಾರಿ ಕರ್ಕೊಂಬಂದು MLA ಮಾಡಿದ್ದು ನಾವೇ. ಅವತ್ತು ಭಯ ಬಿದ್ದು ಕರ್ಕೊಂಬಂದು MLA ಮಾಡಿದ್ರ, ಧೈರ್ಯ ಮಾಡಿ MLA ಮಾಡಿದ್ದು, ಕರ್ಕೊಂಬಂದು ಹೊಸಕೋಟೆಯಿಂದ ಕರ್ಕೊಂಬಂದು. ಆಮೇಲೆ Malur ತಾಲೂಕಲ್ಲಿ ಇದ್ದೀವಪ್ಪ ಗಣಸರು ಸಣ್ಣ ಜನ ಅಂತ ಹೇಳ್ಬಿಟ್ಟು ಧೈರ್ಯ ಮಾಡಿ ಹೊಸಕೋಟೆಯಿಂದ ಕರ್ಕೊಂಬಂದು MLA ಮಾಡಿದ್ವಿ, ತಪ್ಪು ಮಾಡಿದ್ವಿ ಅಂತೇಳಿ ಏನಪ್ಪಾ Malur ತಾಲೂಕಿನ ಒಂದು ಗೌರವನ ಕಾಪಾಡಂತದ್ದು ಧೈರ್ಯ ಇದ್ದಿದ್ದಕ್ಕೆ ಸಾಕ್ರೆಡಿ ಒಂದ್ಸಾರಿ ತಪ್ಪು ಮಾಡಿದ್ವಿ, ಇನ್ನೊಂದ್ಸಾರಿ Malur ತಾಲೂಕು ತುಂಬಾ ಜನ ನಂಜೇಗೌಡರೊಬ್ಬರೆಲ್ಲ ಆ ಅರ್ಹತೆ ಇರೋಂಥವ್ರು ಎಲ್ಲಾ ಪಾರ್ಟಿಗಳಲ್ಲೂ ನನ್ನಂತವ್ರು ಇದ್ದಾರೆ. Malur ತಾಲೂಕಿನಂತ ಅರ್ಹತೆ ಇರೋರು ಅವರಿಗೆ ನಡೆಯಂತೆ ಕಳಿಸಿದ್ವಿ. ಮೊದಲೇ ಬಾರಿ ಕೂಡ ಅವ್ರು ದಿಗಿಲ್ ಬಿದ್ದ ಇದ್ದಿದ್ ನಾನು. ಎರಡನೇ ಅವಧಿಯಲ್ಲೂ ಕೂಡ ಅಷ್ಟೇ, ಭಯ ಅನ್ನೋ ಪ್ರಶ್ನೆನೇ ಇಲ್ಲ. ಗೌರವಕ್ಕೆ ನಾವು ಭಯ ಬಿಡ್ತೀವಿ, ಇಂಥವ್ರಿಗೆಲ್ಲ ಭಯ ಬೀಳುವಂತ ಭ್ರಮೆ ಇಲ್ಲ. ಅವ್ರ ಮಾತು ನಾನು ಎಲ್ಲೇ ಹೆಚ್ಚಿಗೆ ಮಾತಾಡಲ್ಲ ನಾನು. ಅದು ಕೂಡ ನಡೆದ, ಅದು ನೋಡಿದೆ ನಾನು. ಇದೇನ ಕೌಂಟಿಂಗು ಮತ್ತೆ ಗೆದ್ಬಿಡ್ತೀನಿ ನಾನು, ತಿರ್ಕನ ಕನಸು. ಒಂದು ಸಾರಿ ಇವರೆಲ್ಲ ನಾವೆಲ್ಲ ಸೇರಿ ಹನುಮಂತಣ್ಣು, ಈ ಪ್ರತಿಭ್ ರೆಡ್ಡಿ ಇವರೆಲ್ಲ ಎಲ್ಲ ಸೇರ್ಬಿಟ್ಟು ಗೆಲ್ಸ್ಬಿಟ್ಟಿದ್ರು. ಅದೇ ತಿರ್ಕನ ಕನಸ್ದಾಗ ಅವ್ನು ಇನ್ನೂ ಒಂದ್ಸಾರಿ ಗೆದ್ಬಿಟ್ಟು ಮೊನ್ನೆ ಪಾಪ ಅದ್ಯಾವುದೋ BJP ಎಲ್ಲಿಂದ ನಾವು ಬಂದು ಪಾರ್ಟಿ ಕಟ್ಟಿದ್ದ ಅಲ್ಲಿ ಬಂದು ಸೇರ್ಕೊಂಡ್ಬಿಟ್ಟು ಏನಪ್ಪಾ ಅಲ್ಲೆಲ್ಲ ಒಂದು ಅಷ್ಟು ಓಟ್ ಬಿದ್ಬಿಡ್ತಲ್ಲ, ಅದಕ್ಕೆ ಏನಾಗ್ಬಿಟ್ಟಿದೆ ಪಾಪ ಎಲ್ಲ ಗೆದ್ಬಿಟ್ಟಿದೆ ಅಂತ. ಗೆದ್ಬಿಡಕ ಕೌಂಟಿಂಗ್ ಆಗ್ಬಿಡಕ್ಕೆ ಅದು ಸಲೀಸಲ್ಲ. ನ್ಯಾಯಾಲಯದಲ್ಲಿ ತಕರಾರು ಹಾಕೊಂಡ್ರೆ ನಾವೆಲ್ಲ ನನಗೆ ಡಿಕ್ಲೇರ್ ಮಾಡೋರೆ MLA ಅಂತ ನಾನು ಆರಾಮ ನನ್ನ ಪಾಡಿಗೆ ನಾನು ತಾಲೂಕಿನ ಡೆವಲಪ್ಮೆಂಟ್ಸ್ ಬಗ್ಗೆ ಸರ್ಕಾರದಲ್ಲಿ ಸಹಕಾರ ತಗೊಂಡು ಮುಂದುವರಿತಾ ಇದ್ದೀನಿ ನಾನು. ಇವ್ರಿಗೇನ ಮತ್ತೆ ಏನೋ ಅವಕಾಶ ಬರ್ತದೇನೋ ಅಂತೇಳಿ ಪಾಪ ಹಾಕೊಂಡಿರೋ ತಕರಾರು ಅವ್ರು, ನಾನಲ್ಲ.
ಅಂತ ಸಂದರ್ಭ ಬರಲ್ಲ. ಅಂತ ಸಂದರ್ಭ ಬಂದ್ರೆ ಈ ಮಾಲೂರು ತಾಲೂಕಿನ ಜನತೆ 2 ಸಾರಿ ಸೋಲಿಸಿದ್ದಾರೆ. ಮತ್ತೆ ಮೂರನೇ ಅವಕಾಶ ಕೌಂಟಿಂಗ್ ಕೊಟ್ರೆ, ನ್ಯಾಯಾಲಯ ಕೊಟ್ರೆ ಕಡಿಮೆ ಅಂತೂ ಬರಲ್ಲ. 248 ಓಟು ಅಂತ ಹೇಳಿದ್ರೆ 248 ಓಟ್ ಕಡಿಮೆ ಬರ, ಇನ್ನೂ ಜಾಸ್ತಿನೇ ಬರ್ತದೆ. ನಾನು ಒಂದು ಚಾಲೆಂಜ್ ಹೇಳ್ತೀನಿ ನಿಮ್ಮ ಮುಂದೆ. ನನಗೆ ನಂಬಿಕೆ ಇದೆ ಕೌಂಟಿಂಗ್ ಮೇಲೆ, ಆ ರಿಸಲ್ಟ್ ಮೇಲೆ. 248 ಓಟು ಡಿಕ್ಲೇರ್ ಮಾಡೋರೆ, ಅದು ಇನ್ನೊಂದ್ಸಾರಿ ಕೌಂಟಿಂಗ್ ಬೇಕು ಅಂತ ನೀವೇ ಹಾಕೊಂಡಿದ್ದೀರಿ. ಅಂತ ಪ್ರಮೆ ಬರಲ್ಲ, ಅಂತ ಸಂದರ್ಭ ನ್ಯಾಯಾಲಯದಲ್ಲಿ ಬರಲ್ಲ. ಬಂದ್ರು ಕೂಡ ನಾನು ಒಂದ್ ಹೇಳಿದ್ದೀನಿ, ಚಾಲೆಂಜ್ ಮಾಡಲ್ಲ, ಅಪೀಲ್ ಹೋಗಲ್ಲ. ಇನ್ನೂ ಒಂದ್ಸಾರಿ ತಾಲೂಕಿನ ಜನ ರಿಸಲ್ಟ್ ನ ನೋಡ್ಬೇಕು, ಅವಕಾಶ ಕೊಡ್ತೀನಿ. ಮೂರನೇ ಸೋಲು ಕೂಡ ನೋಡ್ಬೇಕು. ನಮ್ಮ ತಾಲೂಕಿನ ಜನತೆ ರಿಸಲ್ಟ್ ಮೂರನೇ ಸೋಲು ಅಂತೂ ಕೂಡ ಬರ್ತದೆ. ಏನಪ್ಪ, ನಾನು ಇನ್ನು ಹೆಚ್ಚಿಗೆ ಏನು ಹೇಳಕ್ ಹೋಗಲ್ಲ. ನಂದು ಒಂದೇ ಗುರಿ, ನಮ್ಮ ಸರ್ಕಾರ ಇದೆ, ಏನೇನೋ ಯೋಜನೆಗಳನ್ನ ತಾಲೂಕು ತರಬಹುದು. ಎದ್ರೆ ಕೂತ್ರೆ ಅದೊಂದು ಬಿಟ್ರೆ ಬೇರೆ ಯೋಚನೆ ಇಲ್ಲ ನನಗೆ. ಅದರಿಂದನೇ ನಮ್ಮ ಸರ್ಕಾರ ಬಂದ ಮೇಲೆ 1,000 ಕೋಟಿಗಿಂತ ಹೆಚ್ಚಿಗೆ ಮಾಲೂರು ತಾಲೂಕು ಬಂದಿದೆ. ಇವಾಗ ಅದೆಲ್ಲ ಇಂಪ್ಲಿಮೆಂಟ್ ಆಗ್ಬೇಕಲ್ಲ, ಸ್ಟಾರ್ಟ್ ಆಗ್ಬೇಕಲ್ಲ. ಆದಷ್ಟು ಬೇಗನೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಬಂದು ಫ್ಲೈಓವರ್ ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಕೆರೆದಿರ್ಬೋದು, ಇಲ್ಲಿ ಗೋಪುರ ಸಿದ್ದರಾಮಯ್ಯ ಕಾಲದಲ್ಲಿ ಆದಂತದ್ದು ಅದು ಉದ್ಘಾಟನೆ ಆಗಬೇಕು, ರಥಬೀದಿ ಆಗಬೇಕು, 4 ಲೈನ್ ಆಗಬೇಕು. ವಿಶೇಷ ಮಾಲೂರು ಟೌನ್ಗೆ, ಮಾಲೂರು ತಾಲೂಕಿಗೆ ಗ್ರಾಮಾಂತರ ಪ್ರದೇಶ ರೋಡ್ಗಳು, PW ರೋಡ್ಗಳಿಗೆ ಸುಮಾರು ದುಡ್ಡು ಕೊಟ್ಟಿದ್ದಾರೆ. ಮಾಲೂರು ಟೌನ್ಗೆ 25 ಕೋಟಿ 27 ವಾರ್ಡ್ಗೆ ಡೆವಲಪ್ಮೆಂಟ್ಸ್ ಕೊಟ್ಟಿದ್ದಾರೆ. ಫ್ರೀ ಸೈಟ್ಗಳು ಕೊಡಬೇಕು. ಇವೆಲ್ಲ ಕೂಡ ಮುಖ್ಯಮಂತ್ರಿ ನನ್ನ ಪ್ರಕಾರ 2.5ರಿಂದ 3 ತಿಂಗಳ ಒಳಗಡೆ ಎಲ್ಲ ಟೆಂಡರ್ಗಳಾಗಿ ಮತ್ತೆ ಏಜೆನ್ಸಿ ಫಿಕ್ಸ್ ಆಗಿ ಎಲ್ಲ ಗುದ್ಲಿ ಪೂಜೆ ಮತ್ತೆ ಉದ್ಘಾಟನೆ. ಮಾಸ್ತಿನಲ್ಲಿ 25 ಕೋಟಿಯಲ್ಲಿ ಮಾಸ್ತಿ ವೆಂಕಟೇಶ್ ವಸತಿ ಶಾಲೆ ರೆಡಿ ಇದೆ. ಮಾಸ್ತಿ ಬಸ್ ಸ್ಟ್ಯಾಂಡ್ ಪ್ರಾರಂಭ ಮಾಡಿದ್ವಿ. ಇಂಥ ಸುಮಾರು ಕೆಲಸಗಳು ನಮ್ಮ ಸರ್ಕಾರ ಬಂದ ಮೇಲೆ ಬಂದಿದೆ. ನಾನು ಬರೀ ಎದ್ರೆ ಕೂತ್ರೆ ನನ್ನ ಸಂಸಾರ, ನನ್ನ ಪರ್ಸನಲ್ಲು, ನನ್ನ ಬಿಸ್ನೆಸ್ಸು ಎಲ್ಲ ಯೋಚನೆ ಇಲ್ಲ. ಸಿಕ್ಕಿರೋ ಅವಕಾಶ ಕಷ್ಟದಲ್ಲೂ ನನ್ನ ತಾಲೂಕಿನ ಜನ ಕೈ ಹಿಡಿದಿದ್ದಾರೆ. 248 ಓಟೋ ಸಿಂಗಲ್ ಓಟೋ ಗೆಲುವೆ. ಅದು ಇಂಥ ಅವಕಾಶ ಸರ್ಕಾರದಲ್ಲಿ ನಾನಿರುವಾಗ ತಾಲೂಕಿಗೆ ಶಾಶ್ವತವಾಗಿ ಉಳ್ಕೊಂಡಂತಾವ್ ಏನು ಮಾಡ್ಬೋದು ಅನ್ನೋದು ಯೋಚನೆ ಮಾಡೋದು ಬಿಟ್ರೆ ಬೇರೆ ನನಗೆ ಏನು ಯೋಚನೆ, ಯಾರ ಬಗ್ಗೆ ನಾನು ಯೋಚನೆ ಮಾಡಕ್ ಹೋಗಲ್ಲ. ಯಾರು ಮಾಲೂರು ತಾಲೂಕು ನನಗೆ ಹೇಗೆ ಯಾರು ಇಲ್ಲಪ್ಪ. ಬಿಜೆಪಿ ಅವರಿಲ್ಲ, JDS ಅವರಿಲ್ಲ, ಕಾಂಗ್ರೆಸ್ ಅವರು ಇಲ್ಲ. ಏನಪ್ಪ, ಹೊಟ್ಟೆ ಪರ್ಸನಲ್ ಯಾರಾದ್ರೂ ಇವರೇ ಇರ್ಬೇಕೇನೋ.
ಇನ್ಯಾರು ನನ್ನ ಪರವಾಗಿರೋ ಒಬ್ರು ಸಿಂಗಲ್ ಹ್ಯಾಂಡ್ ಬಿಟ್ರೆ ಇನ್ಯಾರು ಇಲ್ಲಪ್ಪ. ಎಲ್ಲನ ಹೇಳ್ರಿ, ಒಂದು ವೈಯಕ್ತಿಕವಾಗಿ ಒಬ್ಬರ ಮೇಲೆ ಕೇಸ್ ಹಾಕಿದ್ ನೋಡಿದ್ರ? ವೈಯಕ್ತಿಕವಾಗಿ ಯಾರ ಮೇಲೆ ತೊಂದರೆ ಕೊಟ್ಟಿದ್ ನೋಡಿದ್ರ? ಒಂದು ಸಾರಿ MLA ಮಾಡಿ ವೈಯಕ್ತಿಕವಾಗಿ ಬೇಕಾದಷ್ಟು ತೊಂದರೆ ಕೊಟ್ಟು ಶಾಪ ಆಗ್ಬಿಟ್ಟು ಮನೆ ಬಿದ್ದಿರೋರು ಅವರು. ನನಗೆ ಅಧಿಕಾರ ಇರ್ಬೋದು, ರಾಜಕೀಯವಾಗಿ ವೈಯಕ್ತಿಕವಾಗಿ ಹೋಗಲ್ಲ, ಆ ಶಾಪ ನನ್ಗೆ ಬೇಡ. ನನಗೆ ಜನ ಬೆಂಬಲ ಕೊಟ್ಟವರೇ, ಗೆಲ್ಲಿಸವರೇ, ವೈಯಕ್ತಿಕ ಹೋಗೋದಕ್ಕೆಲ್ಲ ನನಗೆ ಗೆಲ್ಸಿರೋದು ಎರಡು ಸಾರಿ. ನನ್ನ ತಾಲೂಕಿನ ಅಭಿವೃದ್ಧಿಗೆ ಇವತ್ತು ಮುನ್ಸಿಪಾಲ್ಟಿ ನೆನ್ನೆ ಎಲೆಕ್ಷನ್ ಮಾಡಿದ್ವಿ. ಎಷ್ಟು ಜನ ಮೆಂಬರ್ಸ್ ಇದ್ವಿ ನಾವು? ಮೊದಲನೇ ಅವಧಿಯಲ್ಲಿ ಕೂಡ ಎಷ್ಟು ಜನ ಇದ್ದೀವಿ? ಅವತ್ತು ನನಗೆ ಪಕ್ಷಾತೀತವಾಗಿ ನಂಗೆ ಸಪೋರ್ಟ್ ಮಾಡಿಲ್ವಾ? ಕಾಂಗ್ರೆಸ್ ಪಾರ್ಟಿ ಸಿದ್ಧಾಂತ ನಂಜೇಗೌಡರು ಕೆಟ್ಟವರಾಗಿದ್ದಿದ್ರೆ ಮಾಡೋರಾ? ಇವಾಗ ನಿನ್ನೆ ಕೂಡ ಅಷ್ಟಪ್ಪ, 27 + 1 ನಂದೊಂದು 28 ಜನ ಕೌನ್ಸಿಲರ್ಸ್. 28ರಲ್ಲಿ ನಾವು 21 ಓಟ್ ನಮ್ಮ ಪರವಾಗದೆ, 21. ಇನ್ನು ಉಳಿದಿರೋದೆಷ್ಟು?
7
ಬರೀ 7. 19 ಜನ ನಮ್ಮ ಪರ ಕೈ ಎತ್ತಿದ್ರು, ಒಬ್ರು ಆಬ್ಸೆಂಟ್ ಆದ್ರು, ಇನ್ನೊಬ್ರು ಸೈಲೆಂಟ್ ಆದ್ರು.
ಬಂದಿಲ್ಲ.
ಉಳಿದಿದೆಷ್ಟು?
19.
7.
ಅವ್ರು 7.
7. ನೋಡ್ರಿ, ನಾವೇನಾದ್ರೂ ವೈಯಕ್ತಿಕವಾಗಿ ಪರ್ಸನಲ್ ಆಗಿ ತಗೊಂಡಿದ್ರೆ ಇವೆಲ್ಲ ನಮ್ಗೆ ಸಹಕಾರ ಸಿಗೋದು. ನಾನೇನಾದ್ರೂ ಮೊದಲನೇ ಅವಧಿಯಲ್ಲಿ ವೈಯಕ್ತಿಕವಾಗಿ ಪರ್ಸನಲ್ ಆಗಿ ಏನಾದ್ರು ಹೋಗಿದ್ದಿದ್ರೆ ನಾನು ಮೂರನೇ ಪ್ಲೇಸ್ಗೆ ಹೋಗ್ಬಿಡ್ತಾ ಇದ್ದೆ. ನಮ್ಮ ತಾಲೂಕು ಶಾಂತಿಯುತವಾಗಿರ್ಬೇಕು, ಪಕ್ಷಾತೀತವಾಗಿರ್ಬೇಕು, ಜಾತ್ಯತೀತವಾಗಿರ್ಬೇಕು ಒಂದು ಸಿದ್ಧಾಂತವನ್ನು ಇಟ್ಕೊಂಡು, ಕಾಂಗ್ರೆಸ್ ಸಿದ್ಧಾಂತವನ್ನು ಇಟ್ಕೊಂಡು ನಡೆದಿದ್ದಕ್ಕೆ ಅಂತ ಒಂದು ವಾತಾವರಣದಲ್ಲೂ ಕೂಡ ಎರಡನೇ ಅವಧಿಗೆ ಹಿಸ್ಟ್ರಿ ಫಸ್ಟ್ ಟೈಮ್ Malur ತಾಲೂಕಲ್ಲಿ ರಿಪೀಟ್ ಆಗಿದೆ ಅಂತ ಅವಕಾಶ ಸಿಕ್ಕಿದೆ. ನಾನು ವೈಯಕ್ತಿಕವಾಗಿ ಯಾರನ್ನೂ ದ್ವೇಷ ಮಾಡಿಲ್ಲ.